ಹೌದೇನಪ್ಪ? ಏನು ಬಂದ್ರೆ ತಿರ್ಗಾಡ್ತೈತ ಹಿಂಗೆ ಅದು ಗಡಿಯಾರ ತಿರ್ಗಾಡಬೇಕು.
ಹಾಂ, ತಿರ್ಗತ್ತೆ. ಹಾಂ, ತಿರ್ಗತ್ತೆ ನೋಡಿ ಸರ್.
ಹಾಂ, ಗಡಿಯಾರ ತಿರ್ಗಾಡಿದ್ರೆ ಅಲ್ಲ, ಸ್ವಲ್ಪ ಕೇಳ್ರಿ, ಗಡಿಯಾರ ತಿರ್ಗಾಡಿದ್ರೆ ಗ್ಯಾರಂಟಿ.
ಹೆಂಗಂಗೆ. ಹ್ಞೂ ಸರ್.
ಇಲ್ಲೇ ನೋಡ್ರಿ, ಏನಿದೆ ಬಿಡಿ, ಕೈ ಬಿಡು, ಕೈ ಬಿಡು.
ಅಲ್ಲಿಲ್ಲ ಸರ್.
ಅದೇ ನೋಡಿ, ನಿಂದ್ರು ನಿಂದ್ರು ನೋಡು, ಉಲ್ಟಾ ತಿರ್ಗ್ತೈತೆ ನೋಡಿ ಇವಾಗ. ಉಲ್ಟಾ ತಿರ್ಗ್ತಾನ ಬಾ, ಏನೂ ಇಲ್ಲ ಇದು.
ಎಲ್ಲಿ ಎಲ್ಲಿ ನೋಡಿ ಸರ್.
ಇದು ಡೀಪ್, ಇದು ಭಾಳ ಒಳಗೆ ಹೋಗ್ತೈತೆ ಇದು.
ಹಾಂ ಸರ್.
ಇದೈತಲ್ಲ, ಇದು ಭಾಳ ಡೀಪ್ ಹೋಗ್ತೈತೆ ಇದು.
ಹ್ಞೂ ಸರ್. ಹ್ಞೂ ಸರ್.
ಭಾಳ ಒಳಗೆ ಹೋಗ್ತೈತೆ.
ಹ್ಞೂ ಸರ್.
ಒಳಗೆ ಹೋದ್ಮೇಲೆ ಭಾಳ ಹೋದ್ಮೇಲೆ ನೀರು ಬರ್ತೈತೆ ಇದು.
ಆ ಕಡೆ
ಇದು 8 ದಿಕ್ಕಿಂದ ಬರ್ತೈತೆ.
ಒಳ್ಳೆ ನೀರು ಬಿಡಲ್ಲಿ ನೋಡಿ ಸರ್. ಇನ್ನೊಂದು ಈಗ
ಸಾಕು ಹೇಳಪ್ಪ, ಸಾಕು ಹೇಳಿ ನಿನಗೆ, ಸಾಕು. ಆಸ್ತಿ ಮನುಷ್ಯನಿಗೆ ಕೊನೆ ಇಲ್ಲ.
ದೀಪ ಅಂದ್ರೆ ಎಷ್ಟು ಅಡಿ ಹೋಗ್ತದ್ರಿ ಒಳಕ?
ಅಲ್ಲ, ಎರಡು ಇದಾವೆ ಇಲ್ಲಿ. ಅದು ದೀಪ ಹೋಗ್ತತೆ.
ಅಲ್ಲ, ಅದನ್ನೇ ಎಷ್ಟು ಅಡಿ ಒಳಕಪ್ಪ ಅಂತ ಕೇಳ.
ತೆಗಿಬಿಡು.
ತೆಗೆದು ಸರ್.
ಏನು ಮಂಜಪ್ಪ
ಎಷ್ಟು ಅಡಿ ಒಳಕ ರೀ?
ಬರ್ತೈತಿ, ಏನು ಹೆದರಕ್ಕೆ ಹೋಗ್ಬೇಡ್ರಿ.
ಅದೇ ಸರ್, ನೀವು ಎಷ್ಟು ಪಾಯಿಂಟ್ ಸಿಗ್ಬೋದು ಸರ್ ನೀರು?
ಹಾಂ,
ನೀರು ಎಷ್ಟು ಇಂಚು ಬೀಳ್ಬೋದು?
ಬರ್ತೈತೆ, 2.5 ಇಂಚ್ ಮ್ಯಾಗ ಬರ್ತೈತೆ ನೀರು, ಅದಕ್ಕೇನಿಲ್ಲ.
ಏನು ಬ್ಯಾಗ್ 4 ಇಂಚನ್ನು ಬೀಳ್ಬೇಕು ಸರ್.
ನೋಡೋಣ ಅದು ಹೆಂಗಾಗ್ತೈತೆ ಅಂತ ದೇವ್ರದ.
ಮತ್ತು ಇತ್ತ ಈ ಕಡೆ ನೋಡಿ ಸರ್, ಕೆಳಗಿನ ಕೆಳಗೆ ಮೇಲೆ.
ಇಲ್ಲ, ಈ ಕಡೆ ನಾನು ಈಶಾನ್ ದಿಕ್ಕಿಗೆ ನೋಡೋ ಸಾಕು,
ಈಗ ಈ ಕಡೆ ನೋಡಿ ಸರ್ ಕೆಳಗೆ.
ಈ ಕಡೆ ಬ್ಯಾಡ್ರಿ.
ಈಶಾನ್ಯ ದಿಕ್ಕು.
ಇದು ಕರೆಕ್ಟ್ ಐತೆ ರೀ, ಬೇಷ್ ಐತಿ. ಮರಗಳಿದಾವು, ನಿಮ್ಗೆ ಗೊತ್ತಿಲ್ಲ, ನಾಳೆ ಮರಗಳಿದಾವು. ಮರಗಳು ಇದ್ದಲ್ಲಿ ನೀರು
ಏನು ನೋಡಪ್ಪ,
ನಿಮಗೆ ಗೊತ್ತಾಗಿಲ್ಲ ಅದು ಎಲ್ಲ.
ಹೋಗೋಣ ನೀರು.
ನೀನೆಲ್ಲ ಈಗ ಹೊಲ
ಇವಾಗ ಇದು
ಇಲ್ಲಿ ನೀರಿಲ್ಲ, ಹೊಂಡ ನೀರು.
ಹೊಲ ಎಲ್ಲ ಟೆಸ್ಟ್ ಮಾಡಿಸ್ತೀನಿ. ಹೊಲ ಅಲ್ಲಿವರೆಗೆ ಐತೆ, ಹಿಂಗೆ ನೆಟ್ಟಿಗೆ ಎಲ್ಲಿ ಬೇಸ್ ಬೀಳ್ತೋ ಅಲ್ಲಿ ಬೇಸು.
ಅದೇ ಅದೇ ಇದು ಸಾಕು, ಹಂಗೆ ಅದು
ಇಲ್ಲಿ.
ಬೇಸು ನೋಡು.
ಇಲ್ಲ,
ಹಾಂ.
ಬೇಡ ಹೇಳ್ರಿ, ಸಾಕು.